Proceed, your honour.
ಇದರ ಜವಾಬ್ದಾರಿಯನ್ನು ಯಾವುದೋ TRF ಅಂತ ಒಂದು ಸಂಘಟನೆ ನನ್ನದು ಅಂತ ಹೇಳ್ಕೊಂಡಿದೆ. ಅಯ್ಯೋ ಹೇಡಿಗಳನ್ನು ತಗೊಂಬಂದು ಕಚಡ ಏನು ತಿಂತೀಯೋ ನೀನು, ನಿಮ್ಮ ಅಪ್ಪ ಅಮ್ಮ ನೀನೊಬ್ಬನ್ನೇ ಎಲ್ಲ ಹುಟ್ಟಿಸಿರೋದು.
ಸಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು.
ಧೈರ್ಯ ಇದ್ರೆ ಆಚೆ ಬಂದು ತೋರಿಸ್ಬೇಕು, ತಲೆ ಮರ್ಸ್ಕೊಂಡೆಲ್ಲ ಕೂತ್ಕೊಳ್ಳೋದಲ್ಲ.
ಯಾಕೋ ಏನಾಯ್ತು?
ನನಗೇನಾದರೂ ನಿನ್ನ ಅಡ್ರೆಸ್ ಸಿಕ್ಕಿದ್ದಿದ್ರೆ,
ಸರ್ಕಾರಕ್ಕೆ ಏನಾದ್ರೂ ಹೇಳಿದ್ರ ಬುದ್ಧಿ ತಾವು?
ನಾನು ಜಮ್ಮು ಕಾಶ್ಮೀರದ ಇನ್ಚಾರ್ಜ್ ಆಗಿದ್ದಿದ್ದರೆ ನಿನ್ನ ಮನೆಯಲ್ಲಿರೋರ್ಗೂ ಹೀಗೆ ಗುಂಡು ಹೊಡಿಸ್ತಿದ್ದೆ.
ಸಾರಿ.
ನಿನ್ನ ಹೆಂಡತಿ ಬೇಡ್ಕೋತಿರ್ತಾಳಲ್ಲ ಗುಂಡೊಡಿಬೇಡ ಅಂತ, ಆಗ ಹೇಳುವೆ ನಿನ್ನ ಗಂಡನ್ಗೆ ಹೋಗಿ ಹೇಳೋದನ್ನ ಅಂತ. ಗ್ಯಾರಂಟಿ ಹೊಡೆಸ್ತಿದ್ದೆ.
ಅಲ್ಲಿರೋರು ಹಂಗೆ ಮಾಡಲ್ವಲ್ಲ.
ನಿನ್ನ ತಾಯಿ, ನಿಮ್ಮಪ್ಪ, ನಿಮ್ಮಮ್ಮ, ನಿನ್ನ ಮಕ್ಕಳಿಗೆ ಸೇಮ್ ಗುಂಡು ಹೊಡೆಸ್ತಿದ್ದೆ.
ರೌಡೀಸ್ ಅನ್ನೋ ಪದಕ್ಕೆ ಅರ್ಥ ಗೊತ್ತೇನೋ ನಿನಗೆ? ಈ ಕಾಕಿ ಬಿಚ್ಚು ನಿಂತ್ರೆ ರೌಡೀಸನ್ನಲ್ಲಿ ನಾನು ನಿಮ್ಮ ಅಪ್ಪ ಮಹಾ ರೌಡಿ ಕಣೋ, ಮಹಾ ರೌಡಿ.
ಜಮ್ಮು ಕಾಶ್ಮೀರದಲ್ಲಿ ಯಾರ್ಯಾರು ಉಗ್ರರಿಗೆ ಬೆಂಬಲವನ್ನು ನೀಡುವಂತಹ ಕುಟುಂಬಗಳಿವೆ ಅಥವಾ ಅವರ ಬಗ್ಗೆ ಅನುಕಂಪವನ್ನು ತೋರಿಸುವಂತಹ ವ್ಯಕ್ತಿಗಳೆಂದು ಗೋಚರಿಸುತ್ತಾರೆ, ಅವರನ್ನು ರಸ್ತೆ ರಸ್ತೆಯಲ್ಲಿ ನಿರ್ನಾಮ ಮಾಡಬೇಕು.
ಟೆರರಿಸ್ಟ್ಗಳ ಗುಂಡಿಗೆ ಅಮಾಯಕರು ಬಲಿಯಾದ್ರು.
ಇನ್ನೊಬ್ಬರ ಮನೆಯ ಕುಟುಂಬದ ತಲೆ ತೆಗೆದುಬಿಟ್ಟು ಮಜಾ ನೋಡೋದಲ್ಲ, ಅವನ ಮನೆಗೆ ಬೆಂಕಿ ಹಾಕ್ಬೇಕು. ಟೆರರಿಸ್ಟ್ ಮನೆನ ಅವನ ಮನೆ ಒಳಗಡೆ ಇರೋರು ಒಳಗಡೆ ಇಟ್ಟು ಬೆಂಕಿ ಹಾಕ್ಬೇಕು.
ಚಿಕ್ಕ ಚಿಕ್ಕ ವಿಷಯನ ಅರ್ಥ ಮಾಡ್ಕೊಂಡು ಅವ್ನು ದೊಡ್ಡವನಾಗ್ಬಿಟ್ಟ, ಅರ್ಥ ಮಾಡ್ಕೊಳಕ್ಕಾಗದೆ ನಾನು ಸಣ್ಣವನಾಗ್ಬಿಟ್ಟೆ.
ಮೋದಿಕೆ ಬೋಲು ಅಂದಿದ್ನಂತಲ್ಲ, ಹಾಗೆ ಈಗ ಅವನ ಕುಟುಂಬ ಯಾರು ಅಂತ ಹುಡುಕಬೇಕು. ಅವನು ಸಿಕ್ಕೋದು ಬೇಡ ನಮಗೆ. ಏನೋ ಅಮಿತ್ ಶಾ ಮೋದಿ ಇದಕ್ಕೆ ತೀರಿಸ್ತೀವಿ ಇದಕ್ಕೆ ನಾವು ಅಂತ ಹೇಳ್ತಿದ್ದಾರೆ.
ಹೌದು.
ನೀವ್ ಹೇಳ್ದಂಗೆ ಕೇಳ್ಕೊಂಡು ಹೋಗಕ್ಕೆ ನಾನೇ ನರ್ಸತ್ತನಲ್ಲ. ನಿಮ್ಮೂರಲ್ಲಿ ನೀವ್ ಹೇಗೋ ನಮ್ಮೂರಲ್ಲಿ ನಾನು ಒಂದ್ ಕೈ ಜಾಸ್ತಿನೇ.
Agni, cool down.
Why should I cool down sir? Why? ಅವರು ಮಾಡಿರೋ ತಪ್ಪನ್ನ ಅವ್ರಿಗೆ ಹೇಳ್ತಿದ್ದೀನಿ, ಅತ್ತಪ್ಪ.
ಹಮಾಸ್ ಬೋರ್ಡ್ ಹಿಡಿಯೋರಿಗೆ, ಹಿಜ್ಬುಲ್ಲಾನ ಬೆಂಬಲ ಕೊಡೋರಿಗೆ, ಪುಲ್ವಾಮಾ ಅಟ್ಯಾಕ್ ಆದಾಗ ಸಾಕ್ಷಿ ಕೇಳೋರಿಗೆ, ಮುಂಬೈ ಅಟ್ಯಾಕ್ ಆದಾಗ ಇದು ಡ್ರಾಮಾ ಅಂತ ಭಾಷಣ ಬಿಟ್ಟ ಕಚಡಗಳಿಗೆ ಬುದ್ಧಿ ಬರಲ್ಲ.
ನೀವಿದೇ ರೀತಿ ರಾಜ್ಯ ಆಳ್ತಾ ಇದ್ರೆ ಜನ ರೊಚ್ಗೆದ್ದು ಮೆಟ್ ಮೆಟ್ನಲ್ಲಿ ಫೈಟ್ ಫೈಟ್ ಅಂತ ಹೊಡೆದು ವಿಧಾನಸೌಧ ಮುಂದೆ ನಿಮ್ಮನ್ನ ಬರೀ ಪುಟ್ಕೋಸಲ್ಲಿ ನಿಲ್ಲಿಸ್ತಾರೆ.